ಎಲ್ಲರಿಗೂ ನಮಸ್ಕಾರ, Maitri's Cooking and Creationsಗೆ ಸ್ವಾಗತ. ನಾನು ಇವತ್ತು ನನ್ನ ಗಾರ್ಡನ್ ಎಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಬಂದೆ. ಈ ಥರ ಬಳ್ಳಿ ನನಗೆ ಎಲ್ಲ ಕಡೆಯೂ ಹುಟ್ಟಿಬಿಟ್ಟಿದೆ. ಶಂಖಪುಷ್ಪದ ಬಳ್ಳಿ ಹುಟ್ಟಿದೆ, ಎಲವರಿಗೆ ಗಿಡ ಎಲ್ಲ ಎಲ್ಲವನ್ನು ತುಂಬ ಗಿಡಗಳಾದರೆ ಚೆನ್ನಾಗಿರಲ್ಲಲ್ವ, ಎಲ್ಲ ಜಾತಿಯ ಗಿಡಗಳು ನಮಗೆ ಬೇಕಾಗತ್ತೆ. ಅದಕ್ಕೋಸ್ಕರ ನಾನಿವತ್ತು ಈ ಗಿಡಗಳನ್ನೆಲ್ಲ ಸ್ವಲ್ಪ ಕಟ್ಟಿಂಗ್ ಮಾಡೋಣ ಅಂತ ಬಂದೆ. ಹಾಗೆ ಈ ಎಲವರಿಗೆ ಸೊಪ್ಪಿನಿಂದ ಒಂದು ಕಟ್ನೆಯನ್ನು ಮಾಡುವಂಥ ರೆಸಿಪಿಯನ್ನು ಕೂಡ ನಾನು ಮುಂದೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀನಿ. ನೋಡಿ, ಈ ಥರ ಇರುತ್ತೆ ಎಲವರಿಗೆ ಸೊಪ್ಪು ಅಂತ. ಹಳದಿ ಬಣ್ಣದ ಹೂವಾಗುತ್ತೆ. ಇದು ಬೇಸಿಗೆನಲ್ಲೂ ಕೂಡ ನಮ್ಮ ದೇಹವನ್ನು ತಂಪಾಗಿಡುತ್ತೆ. ಇದರ ಇದರಿಂದ ನಾವು ತಂಬುಳಿಯನ್ನು ಮಾಡಬಹುದು. ಹಾಗೆ ಬಿಸಿಯಾದಂಥ ಕಟ್ನೆಯನ್ನು ಕೂಡ ಮಾಡ್ಬೋದು. ಆ ಕಟ್ನೆ ಚಳಿಗಾಲ ಮಳೆಗಾಲಕ್ಕೆಲ್ಲ ತುಂಬಾ ಒಳ್ಳೆಯದು. ಇದು ಒಂಥರ ಬೀನ್ಸ್ ಆಗುತ್ತೆ. ಆ ಬೀನ್ಸಿನ ಒಳಗಡೆ ಬೀಜ ಇರುತ್ತೆ. ಆ ಬೀಜದಿಂದ ನಾವು ಮತ್ತೆ ಗಿಡಗಳನ್ನು ಮಾಡ್ಕೋಬೋದು. ಒಂದು ಸಲ ಇದರ ಗಿಡ ಮಾಡಿಕೊಂಡ್ರೆ ಮತ್ತೆ ಇದು ತಾನೇ ಗಿಡ ಹುಟ್ಟತ್ತೆ. ಆ ಜಾತಿಯ ಗಿಡ ಮಲೆನಾಡಿನಲ್ಲಂತೂ ಎಲ್ಲರ ಮನೆಯಲ್ಲೂ ಈ ಥರ ಗಿಡ ಇರುತ್ತೆ, ಎಲವರಿಗೆ ಗಿಡ. ಹಾಗೆಯೇ ನಾವು ಬೆಂಗಳೂರಲ್ಲೆಲ್ಲ ನೋಡ್ಬೋದು, ಕೆಲವೊಂದು ಖಾಲಿ ಸೈಟ್ಗಳಲ್ಲಿ ಗಿಡ ಇರುತ್ತೆ. ಇದರಿಂದ ಆರೋಗ್ಯಕರವಾದಂಥ ತಂಬುಳಿಯನ್ನು, ಕಟ್ನೆಯನ್ನು ಮಾಡ್ಬೋದು ಅಂತ ನಾನು ಹೇಳಿದೆ ಅಲ್ವಾ. ಮಲೆನಾಡಿನ ಜನರಿಗೆ ತಂಬುಳಿ ಅಂತಂದರೆ ತುಂಬಾ ಪ್ರಾಣ ಅಂತ ಹೇಳ್ಬೋದು. ಯಾಕೆಂದರೆ ಅವರು ಎಲ್ಲ ಜಾತಿಯ ಸೊಪ್ಪಿನಿಂದನೂ ತಂಬುಳಿ ಮಾಡ್ತಾರೆ. ಸೊಪ್ಪಿನಿಂದ ಮಾಡ್ತಾರೆ, ಜೀರಿಗೆ, ಮೆಂತ್ಯ ಈ ತರಹ ಎಲ್ಲ ಸಾಮಾನುಗಳಿಂದನೂ ಮಾಡ್ತಾರೆ. ಯಾವುದೇ ತಂಬುಳಿಯನ್ನು ಮಾಡೋದಿದ್ರೂ ಕೂಡ ಅಷ್ಟೇ ಮೆಥಡ್ ಒಂದೇ ಆಗಿರುತ್ತೆ. ಆದರೆ ಇವಾಗ ನಾವು ಹಾಕುವಂಥ ಸೊಪ್ಪು ಬೇರೆ ಆಗಿರುತ್ತೆ. ನೀವೇನಾದರೂ ಪಾಲಕ್ ಸೊಪ್ಪಿನ ತಂಬುಳಿ ಮಾಡ್ತೀರಿ ಅಂತಂದರೆ ಪಾಲಕ್ ಸೊಪ್ಪನ್ನು ಉಪಯೋಗಿಸೋದು, ಮೆಂತ್ಯ ಸೊಪ್ಪು, ಈ ಥರ ಯಾವ ಸೊಪ್ಪನ್ನು ಕೂಡ ನಾವು ಉಪಯೋಗಿಸ್ಕೊಂಡು ಆರೋಗ್ಯಕರವಾದಂಥ ಒಂದು ತಂಬುಳಿಯನ್ನು ಮಾಡು ಮಾಡ್ಬೋದು. ಈ ತಂಬುಳಿಯನ್ನು ಊಟದ ಮೊದಲಿಗೆ ನಾವು ಊಟ ಮಾಡಬೇಕು. ನಾವು ಊಟವನ್ನು ಸ್ಟಾರ್ಟ್ ಮಾಡೋ ಹೊತ್ತಿಗೆ ನಾವು ಆ ತಂಬುಳಿ ಅನ್ನವನ್ನು ಫಸ್ಟ್ ಊಟ ಮಾಡಿಕೊಂಡು ನಂತರ ಸಾಂಬಾರು ಅನ್ನವನ್ನೆಲ್ಲ ಊಟ ಮಾಡ್ತೀವಿ. ನೋಡಿ, ಇವಾಗ ನಾನು ತಂಬುಳಿ ಅನ್ನ ಮಾಡೋದು ಹೇಗೆ ಅಂತ ನಿಮಗೆ ತೋರಿಸ್ತೀನಿ. ಒಂದು ಚಮಚ ತುಪ್ಪ ಹಾಕ್ಕೊಂಡು ಅದರಲ್ಲಿ ಈ ಸೊಪ್ಪು ಯಾವುದೇ ರೀತಿಯಾದಂಥ ಸೊಪ್ಪನ್ನು ಹಾಕ್ಕೊಂಡು ಫ್ರೈ ಮಾಡಬೇಕು. ಅದರ ಜೊತೆಗೆ ಸ್ವಲ್ಪ ಕಾಳು ಮೆಣಸು ಮತ್ತು ಜೀರಿಗೆಯನ್ನು ಕೂಡ ಹಾಕ್ಬೋದು. ಹಾಗೆ ಕೆಲವೊಬ್ಬರು ಬಿಳಿ ಎಳ್ಳನ್ನು ಕೂಡ ಹಾಕ್ತಾರೆ. ಹಾಕಿ ನಂತರ ಹಸಿ ತೆಂಗಿನಕಾಯಿ ತುರಿಯ ಜೊತೆಗೆ ಸ್ವಲ್ಪ ನೀರನ್ನು ಹಾಕಿ ರುಬ್ಬಿ ಮತ್ತು ಸ್ವಲ್ಪ ಮೊಸರು ಅಥವಾ ಮಜ್ಜಿಗೆಯನ್ನು ಸೇರಿಸಿದರೆ ತಂಬುಳಿ ರೆಡಿ ಆಗಿಬಿಡುತ್ತೆ. ಇದು ಆರೋಗ್ಯಕರವಾದಂಥ ರೆಸಿಪಿ ಅಂತ ನಾನು ಹೇಳಿದೆ. ಇದನ್ನು ಊಟದ ಮೊದಲಿಗೆ ಒಂದು ಸ್ವಲ್ಪ ಅನ್ನಕ್ಕೆ ತಂಬುಳಿಯನ್ನು ಹಾಕ್ಕೊಂಡು ಊಟ ಮಾಡಿ ನಂತರ ಸಾಂಬಾರು ಹಾಕ್ಕೋತೀವೋ ಬೇರೆ ಯಾವುದೇ ಅಡುಗೆಯನ್ನು ಹಾಕ್ಕೊಂಡು ಊಟ ಮಾಡ್ತಾರೆ. ಇವಾಗ ನೋಡಿ, ನಾನು ಆಲ್ರೆಡಿ ಕಟ್ನೆ ಮಾಡೋದು ಅಂತ ಹೇಳಿದೆ ಅಲ್ವ, ಅದಕ್ಕೂ ಕೂಡ ಅಷ್ಟೇ ಒಂದು ಚಮಚ ತುಪ್ಪದಲ್ಲಿ ನಾನು ಇವಾಗ ಎಲ್ಲರಿಗೆ ಸೊಪ್ಪನ್ನು ಹುರಿತಾ ಇದ್ದೀನಿ. ಈ ಕಟ್ನೆಯನ್ನು ಸ್ವಲ್ಪ ಖಾರ ಮಾಡೋದಿದ್ದರೆ ಹಸಿಮೆಣಸು ಅಥವಾ ಸೂಜಿ ಮೆಣಸನ್ನು ಹಾಕ್ಕೋಬೋದು. ಅಂದರೆ ಆರೋಗ್ಯಕರವಾಗಿ ಮಾಡೋ ಹೊತ್ತಿಗೆ ಹಸಿಮೆಣಸನ್ನು ಹಾಕೋದಿಲ್ಲ, ಸೂಜಿ ಮೆಣಸು ಅಥವಾ ಕೆಂಪು ಮೆಣಸನ್ನು ಹಾಕ್ತಾರೆ. ಹಾಗೆ ಸ್ವಲ್ಪ ಪೆಪ್ಪರನ್ನು ಕೂಡ ಜಾಸ್ತಿ ಹಾಕ್ಕೊಳ್ಬೋದು, ಅಂದರೆ ಕಾಳು ಮೆಣಸನ್ನು ಜಾಸ್ತಿ ಹಾಕ್ಕೊಳ್ಬೋದು. ಇದಕ್ಕೂ ಕೂಡ ಅಷ್ಟೇ ತಂಬಳಿಗೆ ಮಾಡುವ ಹಾಗೆ ಜೀರಿಗೆಯನ್ನು ಹಾಕ್ತಾರೆ. ನೋಡಿ, ನಾನಿಲ್ಲಿ ಸೂಜಿ ಮೆಣಸನ್ನು ಹಾಕ್ತಾ ಇದ್ದೀನಿ ಖಾರಕ್ಕೋಸ್ಕರ, ಮತ್ತು ಸ್ವಲ್ಪ ಹುಣಸೆ ಹಣ್ಣನ್ನು ಕೂಡ ಸೇರಿಸ್ತೀನಿ. ಈ ಕಟ್ನೆ ಉಪ್ಪು, ಹುಳಿ, ಖಾರ ಎಲ್ಲ ಸಮನಾಗಿದ್ದರೆ ತುಂಬ ರುಚಿಕರವಾಗಿರುತ್ತೆ.
ಇದಕ್ಕೆ ಬೇಕಿದ್ರೆ ಒಂದು ಚಮಚ ತುಪ್ಪವನ್ನು ಹಾಕ್ಕೊಂಡು ಬಿಸಿ ಬಿಸಿ ಅನ್ನೋ ಜೊತೆಗೆ ಊಟ ಮಾಡಿದರೆ ತುಂಬ ರುಚಿಕರವಾಗಿರುತ್ತೆ. ಹಾಗೆ ಬೇಕು ಅಂದರೆ ಸ್ವಲ್ಪ ಲಿಂಬು ರಸವನ್ನು ಕೂಡ ಹಾಕ್ಕೊಂಡು ಊಟ ಮಾಡ್ತಾರೆ. ನಾನಿಲ್ಲಿ ಹುಣಸೆ ಹಣ್ಣನ್ನು ಹಾಕಿರೋದ್ರಿಂದ ಲಿಂಬು ರಸದ ಅವಶ್ಯಕತೆ ಇರಲ್ಲ. ಇದನ್ನು ಇವಾಗ ಚೆನ್ನಾಗಿ ಕುದಿಸಿದ್ರೆ ಇದು ಕಟ್ನೆ ರೆಡಿ ಆಗುತ್ತೆ. ಇಷ್ಟು ಈಸಿಯಾದಂಥ ರೆಸಿಪಿ ಇದು. ಹಾಗೆ ನಾನು ಇವತ್ತು ಮತ್ತು ಏನೇನು ಅಡುಗೆಯನ್ನು ಮಾಡಿದೆ ಅಂತ ನಿಮಗೆ ತೋರಿಸ್ತೀನಿ. ಇದನ್ನು ಕೂಡ ಅಷ್ಟೇ ಸುಮ್ಮನೆ ಸಿಂಪಲ್ ಆಗಿರುವಂತಹ ಅಡುಗೆ ಇದು. ಒಂದು ಲಿಂಬೆಹಣ್ಣಿನ ಬಜ್ಜಿ ಅಂತ ನಾವು ಹೇಳ್ತೀವಿ, ಲಿಂಬೆಹಣ್ಣಿನ ಬಜ್ಜಿ ಮಾಡಿದೆ. ಹಾಗೆ ನನ್ನ ನನ್ನ ಗಾರ್ಡನಲ್ಲಿ ಆಗಿರುವಂಥ ಸೊಪ್ಪುಗಳನ್ನು ಸೇರಿಸಿ ಒಂದು ಸಾಂಬಾರು ಮಾಡಿದ್ದೀನಿ, ಸೊಪ್ಪಿನ ಸಾಂಬಾರಿದು. ಹಾಗೆ ಒಂದು ಅಪ್ಪೆ ಹುಳಿ ಮಾಡಿದ್ದೀನಿ. ಅಪ್ಪೆ ಹುಳಿನೂ ಕೂಡ ಮಲೆನಾಡಿನ ಸ್ಪೆಷಲ್ ಅಲ್ವಾ. ಹಾಗೆ ಇವತ್ತು ಕೂಡ ಸ್ವಲ್ಪನೇ ಮಜ್ಜಿಗೆ ಹುಳಿಯನ್ನು ಮಾಡಿದೆ. ಅಂದರೆ ಕುಂಬಳಕಾಯಿ ಕಟ್ ಮಾಡಿರುವಂತಹ ಪೀಸ್ ಇತ್ತು ಒಂದು, ಅದರಿಂದ ಮಜ್ಜಿಗೆ ಹುಳಿನೇ ತುಂಬ ಇಷ್ಟ ಆಗುತ್ತೆ ನಮಗೆಲ್ಲರಿಗೂ. ಕೋಸಂಬರಿ ಮಾಡ್ತೀವಿ, ಹಲಸಿನ ಹಪ್ಪಳ ಎಲ್ಲ ಮಾಡ್ತೀವಿ. ಹಾಗೆ ನನ್ನ ಗಾರ್ಡನ್ನಲ್ಲಿ ಒಂದು ರೌಂಡ್ ಹಾಕ್ಕೊಂಡು ಬರೋಣ, ಯಾವ್ಯಾವ ಹೂವಾಗಿದೆ, ಯಾವ್ಯಾವ ಥರದ ದಾಸವಾಳ ಇದೆ ನನ್ನ ಗಾರ್ಡನ್ನಲ್ಲಿ ಅಂತ ನೀವು ನೋಡ್ಬೋದು. ಹಾಗೆ ಫ್ರೆಂಡ್ಸ್, ನೀವು ನನ್ನ ಚಾನಲನ್ನು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ, ಇನ್ನೂ ತನಕ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಿಮಗೆ ನಾನು ವಿಡಿಯೋ ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಆವಾಗ ನೀವು ನನ್ನ ಹೊಸ ಹೊಸ ವಿಡಿಯೋಗಳನ್ನು ನೋಡಬಹುದು. ಹಾಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆಯಿತು ಅಂತಾದರೆ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಟಿವ್ಸ್ಗೆ ಎಲ್ಲ ನನ್ನ ವಿಡಿಯೋವನ್ನು ಶೇರ್ ಮಾಡಿ, ಲೈಕ್ ಮಾಡೋದಕ್ಕೆ ಖಂಡಿತ ಮರಿಬೇಡಿ ಫ್ರೆಂಡ್ಸ್. ಇನ್ನು ವಿಶ್ವ ಹವ್ಯಕ ಸಮ್ಮೇಳನ ಸ್ಟಾರ್ಟ್ ಆಗ್ತಾ ಇದೆ. ವಿಶ್ವ ಹವ್ಯಕ ಸಮ್ಮೇಳನ ಬೆಂಗಳೂರಿನಲ್ಲಿ ಡಿಸೆಂಬರ್ ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತಕ್ಕೆ ನಡೀತಾ ಇದೆ. ನಮ್ಮದೆಲ್ಲನೂ ಕಾರ್ಯಕ್ರಮಗಳೆಲ್ಲ ಇದೆ. ಹಾಗೆ ಎಲ್ಲ ಹವ್ಯಕರು ಬಂದು ಈ ಕಾರ್ಯಕ್ರಮವನ್ನು ಚೆನ್ನಾಗಿ ನಡೆಸ್ಕೊಡಿ ಅಂತ ಕೇಳ್ತಾ ಇದ್ದೀವಿ. ಹಾಗೆ ಹವ್ಯಕರಷ್ಟೇ ಅಲ್ಲ, ಬೇರೆಯವರು ಕೂಡ ಈ ಕಾರ್ಯಕ್ರಮವನ್ನು ನೋಡೋದಕ್ಕೆ ಬರಬಹುದು. ಎಲ್ಲರೂ ವಿಶ್ವ ಹವ್ಯಕ ಸಮ್ಮೇಳನಕ್ಕೆ ಬನ್ನಿ, ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡೋಣ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ ಫ್ರೆಂಡ್ಸ್. ಬಾಯ್ ಬಾಯ್.